ಹಲೋ, ಹಾಯ್, ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋ ಒಂಥರ ಡಿಫ್ರೆಂಟ್ ಅಂತ ಅಂದರೆ ತಪ್ಪಾಗಲ್ಲ. ಸೊ ಯ ಏನು ಆ ವಿಡಿಯೋ ಅಂತ ಎಂಡ್ವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ಮನೇಲಿ ಯಾರಾದರೂ ವಯಸ್ಸಾದವರಿದ್ದರೆ ಅಥವಾ ಮುಂದೆ ಕಾಣುವಂತಹ ವಯಸ್ಸಾಗಿರುವಂತಹ ಜನಗಳು ಯಾರೇ ಬಂದರು ಅಥವಾ ಮುಂದೆ ಯಾರೇ ಇದ್ದರೂ ಸ್ವಲ್ಪ ರೆಸ್ಪೆಕ್ಟ್ ಕೊಡೋದಾಗಿರ್ಬೋದು. ಹಾಗೆ ಮನೆಯಲ್ಲಿ ಯಾರೇ ಇದ್ದರೂ ಅಷ್ಟೇ, ನಿಮಗೆ ಗೊತ್ತಿರೋರು, ನಿಮಗೆ ಪರಿಚಯ ಇರೋರು ಯಾರಾದರೂ ವಯಸ್ಸಾಗಿರೋರನ್ನ ದೂರ ಇಡ್ತಾರೆ ಅನ್ನೋ ಹಾಗಿದ್ರೆ ದಯವಿಟ್ಟು ಆ ಕೆಲಸನ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಬೇರೆಯವರ ಕೈ ಕೆಳಗೆ ಇರೋದು ಅಂತ ಅಂದರೆ ಎಷ್ಟು ಪ್ರಾಬ್ಲಮ್ಯಾಟಿಕ್ ಆಗಿ ಇರುತ್ತೆ ಅಂತ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ವಿಡಿಯೋ ಇಷ್ಟ ಆಗೇ ಆಗುತ್ತೆ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಸೊ ಬನ್ನಿ, ಇನ್ನು ತಡ ಮಾಡೋದು ಬೇಡ. ಯಾವ ಒಂದು ವಿಷಯನ ನಾನು ಇಟ್ಕೊಂಡು ಇವತ್ತಿನ ಒಂದು ವಿಡಿಯೋ ನಾನು ಮಾಡ್ತಾ ಇದ್ದೀನಿ ಅನ್ನೋದನ್ನ ಹೇಳ್ತೀನಿ. ಹಾಗೆ ಈ ಒಂದು ವಿಡಿಯೋ ಮಾಡೋದಕ್ಕೆ ಒಂದು ಪ್ರಬಲವಾದ ಕಾರಣ ಅಂತ ಅಂದರೆ ತಪ್ಪಾಗಲ್ಲ. ನೀವೆಲ್ಲ ಕೇಳೇ ಇರ್ತೀರ, ಜನಸ್ನೇಹಿ ಅಂತ ಒಂದು ಏನು ಜನಸ್ನೇಹಿ ಸ್ವರ್ಗ ಅಂತ ಒಂದು ಪೇಜ್ ಇದೆ ಫೇಸ್ಬುಕ್ಕಲ್ಲಿ. ನಾನು ನೋಡ್ತಾ ಇರೋದು ಫೇಸ್ಬುಕ್ಕಲ್ಲಿ. ಸೊ ಇದನ್ನು ತುಂಬ ಒಂದು ಎರಡು ಮೂರು ವರ್ಷಗಳಿಂದ ನಾನು ಫಾಲೋ ಮಾಡ್ತಾ ಇದ್ದೀನಿ ಆ ಒಂದು ಪೇಜ್ನ. ಯಾವ್ದ್ಯಾವುದೋ ಬೇಡದೇ ಇರುವಂತಹ ವೀಡಿಯೋಸ್ ಆಗಿರ್ಬೋದು, ಕಂಟೆಂಟ್ನಾಗಿರ್ಬೋದು, ಹಲವಾರು ಜನ ಶೇರ್ ಮಾಡ್ತಾರೆ. ಸೊ ಈ ಒಂದು ಟಾಪಿಕ್ ನನಗೆ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ನೀವು ಆದಷ್ಟು ಇದನ್ನು ಸ್ವಲ್ಪ ಶೇರ್ ಮಾಡೋದನ್ನ ಶೇರ್ ಮಾಡೋದಕ್ಕೆ ಟ್ರೈ ಮಾಡಿ. ಸೊ ಇದು ಗೊತ್ತಿದೆ, ಜನಸ್ನೇಹಿ ಆಶ್ರಮ. ಆ್ಯಕ್ಚುಲಿ ಇದು ಬಂದು ನೆಲಮಂಗ್ಲ ಹತ್ರ ಇರೋದು, ನಮ್ಮ ಮನೆಯ ಹತ್ರನೇ ಇರೋದು. ಸೊ ಆದಷ್ಟು ನಾನು ಒಂದು ಎರಡು ಮೂರು ತಿಂಗಳಲ್ಲಿ ಹೋಗೋದಕ್ಕೆ ಟ್ರೈ ಅಂತೂ ಮಾಡೇ ಮಾಡ್ತೀನಿ. ಸೊ ಸ್ವಲ್ಪ ಬಿಡುವು ಮಾಡಿಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಅಜ್ಜಿ ಎಲ್ಲೋ ಯಾರಿಗೋ ಬೇರೆಯವ್ರಿಗೆ ಸಿಕ್ಕಿದ್ದಾರೆ. ಸೊ ಅವರು ಯಾವ ಮನಸ್ಥಿತಿಲಿ ಇರ್ತಾರೆ ಅಂತ ಅಂದರೆ ಯಾರನ್ನೂ ಬೇರೆ ಯಾವ ವ್ಯಕ್ತಿಯನ್ನು ನಂಬೋ ಪರಿಸ್ಥಿತಿಯಲ್ಲಿ ಇರೋದಿಲ್ಲ. ಏನು ವಯಸ್ಸಾಗಿರುತ್ತಲ್ಲ, ಅಂದರೆ ಅಷ್ಟು ನೋವನ್ನ ಅವರು ಸಹಿಸ್ಕೊಂಡಿರ್ತಾರೆ. ಮನೆಯವರಿಂದ ಆಗಿರ್ಬೋದು, ಹೊರಗಿನವರಿಂದ ಆಗಿರ್ಬೋದು, ಮನೆಯವರು ಅಷ್ಟು ಅವ್ರನ್ನ ನೆಗ್ಲೆಕ್ಟ್ ಮಾಡಿ ಕಳಿಸಿರೋದ್ರಿಂದ ಅವರು ಯಾವ ಬೇರೆ ಜನಗಳನ್ನು ನಂಬೋ ಪರಿಸ್ಥಿತಿಯಲ್ಲಿ ಇರಲ್ಲ. ನೋಡಿ, ಇಲ್ಲೂ ಕೂಡ ಅದೇ ಆಗ್ತಾ ಇರೋದು. ಇವರು ಜನಸ್ನೇಹಿ ಯಾರು ಇದಾರಲ್ಲ ಫೌಂಡರು, ಸೊ ಅವರೂ ಕೂಡ ಮಾತಾಡ್ಸೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಪಾಪ ಅವ್ರು ಮಾತಾಡ್ತಿಲ್ಲ. ಅವರು ಈ ಮುಂಚೆ ಕೆಲವು ಒಬ್ಬರು ಅಜ್ಜಿ ಇದ್ದರು. ಸೊ ಅವ್ರನ್ನ ಎಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ರು ಅಂದರೆ, ಹೊಸ ಬಟ್ಟೆ ಆಗಿರ್ಬೋದು, ತುಂಬ ಜನ ಇದ್ದಾರೆ ಅಲ್ಲಿ. ಆ್ಯಕ್ಚುಲಿ ಜನಸ್ನೇಹಿ ಆಶ್ರಮದಲ್ಲಿ ತುಂಬ ಜನ ಇದ್ದಾರೆ, ಒಬ್ಬರು ಇಬ್ಬರು ಅಂತಲ್ಲ, ತುಂಬ ಒಂದು ನಿಯರ್ಲಿ ಒಂದು ಐನೂರು ಜನ ಮೇಲೆ ಇದ್ದಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ಅಲ್ಲಿ ಈ ಅಜ್ಜಿನ ರೀಸೆಂಟಾಗಿ ಯಾವಾಗ ಅಂತ ಅಂದರೆ ನಿನ್ನೆ ಅನಿಸುತ್ತೆ, ನಿನ್ನೆನೋ ಮೊನ್ನೆನೋ ಕರ್ಕೊಂಡು ಹೋಗಿರಬೇಕು. ಸೊ ಯಾರೋ ಕರ್ಕೊಂಡು ಹೋಗಿದ್ದಾರೆ, ಅವರು ಬೇರೆಯವ್ರನ್ನ ಅಕ್ಸೆಪ್ಟ್ ಮಾಡ್ಕೋತಾ ಇಲ್ಲ. ಸೊ ಯಾರನ್ನೂ ನಮ್ಮವರು ಅಂತ ಅವರು ನಂಬ್ತಿಲ್ಲ. ಸೊ ಇದು ಪ್ರಾಬ್ಲಮ್ ಆಗ್ತಾ ಇದೆ. ಈ ಒಂದು ವಿಡಿಯೋನ ಈಗಲೇ ಹೋಗಿ ಫೇಸ್ಬುಕ್ಕಲ್ಲಿ ವಿಸಿಟ್ ಮಾಡಿ. ಜನಸ್ನೇಹಿ ಸ್ವರ್ಗ ಅಂತ ಇದೆ ಅವ್ರದ್ದು ಫೇಸ್ಬುಕ್ ಇದು. ಹಾಗೆ ಜನಸ್ನೇಹಿ ಸ್ವರ್ಗ, ಜನಸ್ನೇಹಿ ಸ್ವರ್ಗ ಎರಡೂ ಕೂಡ ಅದೇ ಐಡಿಯಲ್ಲಿ ಇದೆ. ಈ ಕೂಡಲೇ ಹೋಗಿ ನೋಡಿ, ಸಪೋರ್ಟ್ ಮಾಡಿ ಆ ಚಾನಲ್ಗೆ. ತುಂಬ ಜನಕ್ಕೆ ಅವರೇ ಆಶ್ರಯ ಕೊಟ್ಟು ಆಹಾರ ಪ್ರತಿಯೊಂದನ್ನು ಕೊಡ್ತಾ ಇದ್ದಾರೆ. ಸೊ ಇಂಥವ್ರಿಗೆಲ್ಲ ಸ್ವಲ್ಪ ಹೆಲ್ಪ್ ಮಾಡಿ. ಆ ಅಜ್ಜಿನೂ ಅಷ್ಟೇ, ನೋಡಿದ್ರೆ ನನಗೆ ಕೆಲವೊಂದು ಬೇಜಾರಾಯಿತು. ಆ್ಯಕ್ಚುಲಿ ಅಜ್ಜಿನ ನೋಡಿದ ತಕ್ಷಣವೇ ನನಗೆ ಬೇಜಾರಾಯಿತು. ಜನಗಳನ್ನ ಯಾರನ್ನೂ ನಂಬೋ ಪರಿಸ್ಥಿತಿಯಲ್ಲಿ ಇಲ್ಲ ನಾ ಅಂತ. ಸೊ ವಯಸ್ಸಾದವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಸುತ್ತಮುತ್ತ ಯಾರೇ ಇದ್ದರೂ ಹೆಲ್ಪ್ ಮಾಡಿ, ಈ ಪೇಜ್ನ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಪುಟ್ಟ ಇನ್ಫಾರ್ಮೇಷನ್ ನಾನು ನಿಮಗೆ ಕೊಡಬೇಕಾಗಿತ್ತು ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಕೊಟ್ಟೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಸೊ ಕೊನೆಗೂ ಅಜ್ಜಿ ಇವ್ರ ಮಾತನ್ನು ಕೇಳ್ತಾ ಇಲ್ಲ. ಸೊ ಏನಾಗುತ್ತೆ ಅನ್ನೋದನ್ನ ನೋಡೋಣ. ಆದಷ್ಟು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಈಗಲೇ ಹೋಗಿ ಅವರ ಪೇಜನ್ನು ವಿಸಿಟ್ ಮಾಡಿ.